ಹಾಯ್, ಹಲೋ, ನಮಸ್ಕಾರ. Welcome back to my channel friends. ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗುತ್ತೆ, ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ.
ಹಲೋ ಗಾಯ್ಸ್, ನಾವೆಲ್ಲ ನಾವೆಲ್ಲ ಎಲ್ಲಿಗೆ ಹೋಗ್ತೀವಿ ಗೊತ್ತಾ? ಜಾನು ಬರ್ತ್ಡೇ ಸೆಲೆಬ್ರೇಷನ್ಗೆ ಹೋಗ್ತಾ ಇದ್ದೀವಿ. ನಾನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಏನೇನೆಲ್ಲ ಮಾಡಿದ್ವಿ ಅಲ್ಲಿ, ಯಾವ್ಯಾವ ಥರ ಸೆಲೆಬ್ರೇಟ್ ಮಾಡಿದ್ವಿ ಅಂತ.
ಮೊದಲೇ ನಮ್ಮ ತಮ್ಮ, ನಮ್ಮ ಮನೆಯವರು ಕೂಡ ಆಗಲೇ ಫಂಕ್ಷನಲ್ಲಿ ಹೋಗಿದ್ರು ಅವರು. ನಾವು ಒಂದು ಸ್ವಲ್ಪ ಲೇಟಾಗಿ ಹೋದ್ವಿ. ನಾವು ಒಂದೆರಡು ಫೋಟೋ ಕ್ಲಿಕ್ ಮಾಡ್ಕೊಂಡು ಹೋಗೋಣ ಅಂತ ನಿಂತ್ಕೊಂಡ್ವಿ.
ಎಲ್ಲ ಪಶ್ ನಾವೆಲ್ಲ ಪಾಪು ಬರ್ತಾರೆ ಹೋಗ್ತಿದ್ವಿ.
ಹ್ಞೂ ಹ್ಞೂ ಪಾಪು ಬರ್ತಡೇ ಎಲ್ಲ ಮಾಡಿಬಿಟ್ಟು, ಹಾಂ, ಕೇಕ್ ಕಟ್ ಮಾಡಿಬಿಟ್ಟು
ಮಾಡ್ಬಿಟ್ಟು, ಕೇಕ್ ಮಾಡ್ಬಿಟ್ಟು
ಹ್ಞೂ ನಾವೆಲ್ಲ ಎಂಜಾಯ್ ಮಾಡ್ತೀವಿ.
ಎಲ್ಲ ಎಂಜಾಯ್ ಮಾಡ್ತೀವಿ.
ನಾವು ನಿಮಗೆ ಆಮೇಲೆ ಸಿಗ್ತೀವಿ ಮತ್ತೆ.
ಆಮೇಲೆ
ಹೇಳು, ನೀಟಾಗಿ ಹೇಳ್ಬೇಕು ಅವ್ರಿಗೆ.
ಆಮೇಲೆ ಸಿಗ್ತೀವಿ ಮತ್ತೆ.
ಓಕೆನಾ ಫ್ರೆಂಡ್ಸ್?
ಓಕೆ ಬಸ್.
Bye friends.
ಬಾಯ್.
Bye Chitti. Chitti bye.
ನೋಡಿ, ಬೆಳಗ್ಗೆ ಎಷ್ಟು ಬೇಗ ಇದ್ರೂ ನಮಗೆ ಟೈಮೇ ಸಾಲಲಿಲ್ಲ ನೋಡಿ.
ಹೋಗ್ತಿದ್ದೆ.
ಹ್ಞೂ
ಆಮೇಲೆ ಸಿಗ್ತೀವಿ.
ಹ್ಞೂ
ನಾವು ಇನ್ನು ರೆಡಿಯಾಗಿ ಮನೆಯಿಂದ ಹೊರಡೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗಿತ್ತು. ನಾನಲ್ಲಿ ನಿಮ್ಗೆ ಏನು ಔಟ್ಫಿಟ್ ತೋರಿಸ್ಲೇ ಇಲ್ಲ. ನನ್ನ ಇಯರಿಂಗ್ಸ್ ನೋಡಿ ಹೇಗಿದೆ. ನಾವಿನ್ನು ಫ್ಲವರ್ಸ್ ತಗೋಬೇಕಿತ್ತು, ಮತ್ತು ಜಾನುಗೆ ಒಂದು ಹೂವಿನ ಹಾರ ಕೂಡ ತಗೋಬೇಕಿತ್ತು. ಆ್ಯಕ್ಚುಲಿ ನಾನಲ್ಲಿ ದುಂಡು ಮಲ್ಲಿಗೆ ಹಾರ ಕೇಳಿದೆ, ಬಟ್ ಅವ್ರು ಎಷ್ಟು ಹೇಳಿದ್ರು ಅಂದರೆ ದುಂಡು ಮಲ್ಲಿಗೆ ಹಾರ ಫೋರ್ ಫಿಫ್ಟಿ ಹೇಳಿದರು, ಫೋರ್ ಟ್ವೆಂಟಿ ಹೇಳಿದರು. ಹ್ಞೂ ಅಪ್ಪ, ಒಂದು ಚಿಕ್ಕ ಹಾರಕ್ಕೆ ಅಷ್ಟು ಅವಶ್ಯಕತೆ ಇಲ್ಲ ಅಂತೇಳಿ ನಾವಿನ್ನು ಸುಗಂಧರಾಜ ಇತ್ತು, ಅದನ್ನೇ ತಗೊಂಡ್ವಿ. ಅದನ್ನು ಫ್ರೆಶ್ಶೇ ಇತ್ತು, ಚೆನ್ನಾಗಿತ್ತ ಅಂತೇಳಿ ನೋಡಿ ಅಷ್ಟು ಹಾರ ಅದು ಟೂ ಫಿಫ್ಟಿ ಹೇಳಿದ್ರು. ನಾವಿನ್ನು ಟೂ ಹಂಡ್ರೆಡ್ ಕೇಳಿದ್ವಿ ನಾವು ಕೂಡ. ಇನ್ನೂ ಕಡಿಮೆನೇ ಕೇಳಿದೆ ನಾನು. ಕೇಳಿದ್ರೆ ಅಂತೂ ನೀವು ಬೆಚ್ಚ ಬೀಳ್ತೀರ, ಆ ಥರ ಕೇಳಿದೆ. ಬಟ್ ಅವ್ರು ಕೊಡಲ್ಲ ಅಂದರು. ತಿನ್ನಿ ಟೂ ಹಂಡ್ರೆಡ್ಗೆ ಕೊಟ್ಟರು ಅವರು. ನಾವೇ ಏನು ಮಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆದ್ವಿ. ಅದು ದೊಡ್ಡದಿತ್ತು ಸ್ವಲ್ಪ, ಚಿಕ್ಕದು ಮಾಡಿಸ್ಕೊಂಡು ತೊಗೊಂಡ್ವಿ ನಾವು ಅದನ್ನೇ. ಬಟರ್ ರೋಸ್ ಕೇಳಿದೆ, ಬಟರ್ ರೋಸ್ ಅವ್ರ ಹತ್ರ ಇರಲಿಲ್ಲ. ಖುಷಿ ನೋಡಿ ಹೆಂಗ್ ಆಡ್ತಾ ಇದ್ದಾಳೆ ಇಲ್ಲಿ. ಬಟರ್ ರೋಸ್ಗೆ ಮತ್ತೆ ಒನ್ ಫಿಫ್ಟಿ ಕಾಲು ಕೆ ಜಿ ಹೇಳಿದ್ರು ಅವರು. ಅಂತ ನಮಗೆ ಬೇಕೇ ಬೇಕಿತ್ತಲ್ವಾ ಎಲ್ರಿಗೂ ಕೊಡೋಕೆ, ಹಾಗಾಗಿ ನಾನು ಬಟರ್ ರೋಸ್ ತೊಗೊಂಡೆ. ಮತ್ತು ತಾಂಬೂಲ ಕೊಡೋಕೆ ಎಲೆ ಅಡಿಕೆನೂ ಬೇಕಿತ್ತು. ಏನೆಲ್ಲ ಬೇಕು ಅದನ್ನು ತಗೊಂಡು ಮತ್ತೆ ಹೊರಟ್ವಿ ನೋಡಿ.
ಚಿಟ್ಟಿ, ಹಾಯ್ ಹಾಯ್ ಮಾಡು ಚಿಟ್ಟಿ.
ಇಲ್ಲ ನೋಡ್ಲಿ.
ಹಾಯ್ ಚಿಟ್ಟಿ.
ನೋಡು.
ಏ ಚಿಟ್ಟಿ.
ಚಿಟ್ಟಿ ಹಾಯ್.
ನೋಡು ನಮ್ಮ ಚಟ್ಟಿ. ನಮ್ಮ ಚಟ್ಟಿ ಐಫೋನ್ ಹಿಡ್ಕೊಂಡಿದ್ದಾಳೆ ನೋಡು.
ಹಾಯ್ ಚಿಟ್ಟಿ.
ಹಿಂಗ್ ಹಿಡ್ಕೊ. ನೋಡಿ, ನಮ್ ನೀನು ವಿಡಿಯೋ ಮಾಡು ಐಫೋನ್.
ವಾವ್.
ಇಲ್ಲ, ಇಲ್ಲಿ ತಗೊಂಡಿದ್ದಲ್ಲ, ಹಾಕಿದ್ಯಾ?
ಹಾಯ್ ಚಿಟ್ಟಿ.
ಅಪ್ಪ ಅಮ್ಮ ಎಲ್ಲ.
ಕಂಗ್ರ್ಯಾಚುಲೇಷನ್ಸ್, ಹೊಡೆದ್ನಲ್ಲ ಚಾನ್ಸ್.
ಟ್ಯಾಂಗ್ ಟ್ಯಾಂಗ್ ಹ್ಞೂ ಟ್ಯಾಂಗ್ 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 ಟ್ಯಾಂಗ್.
ಅತ್ತಿ.
ಆರ್ಯ.
ಹಾಯ್ ಹಾಯ್ ಚಿಟ್ಟಿ, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್.
ಆರ್ಯ ಆರ್ಯ ಟ್ಯಾಂಗ್ ಟ್ಯಾಂಗ್ ಹ್ಞೂ ಟ್ಯಾಂಗ್ ಟ್ಯಾಂಗ್. ಪಪ್ಪಿ ಕೊಡ, ಒಂದು ಪಪ್ಪಿ ಕೊಡ.
ಜಾನುಗೆ ಅಂತ ಕೈ ಕಡಗ ತಗೊಂಡೋಗಿದ್ದೆ ಗಿಫ್ಟ್ ಅಂತೇಳಿ.
ಒನ್ ಕಿಸಿ, ಒನ್ ಕಿಸಿ, ಒನ್ ಕಿಸಿ.
ಆರ್ಯ.
ಹಿಂಗೆ
ಹ್ಞೂ ನಾವು ಆರ್ಯ ಅಂತೀವಿ, ಡ್ಯಾನ್ ಡ್ಯಾನ್. Okay, start, ready, one two three start.
ಕೊಡಲ್ಲ.
Arya. ಹಾಂ, ಇಷ್ಟೊತ್ತು ಗ್ಯಾಪ್ ಬೇಡಪ್ಪ. ಆರ್ಯ ಅಮ್ಮೆ ಅಲ್ಲ, ಟ್ಯಾನ್ ಟ್ಯಾನ್. ಹಾಂ ಆರ್ಯ. ಹಾಂ ಅಮ್ಮಮ್ಮೆ. ಇನ್ನೊಂದು ಯಾವುದು? ಇನ್ನೊಂದು ಯಾವುದು? ಇದು ರಾಮ ರಾಮ ಸೀತಾರಾಮ. ಏ, ಟ್ಯಾನ್ ಟ್ಯಾನ್ ಬೇಡ, ರಾಮ ರಾಮ ಸೀತಾರಾಮ ಸೀತಾರಾಮ ರಾಮ ರಾಮ ಸೀತಾರಾಮ.
ರಾಮ ರಾಮ ಸೀತಾ ರಾಮ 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 ಜಯ ಜಯ ರಾಮ.
ಹೆಂಗ ಮಾಡೋದ್ ಹೆಂಗ ಹೆಂಗ ಮಾಡೋದ್
ಹೇಳ್ಬೇಕಮ್ಮ. ಹಾಂ, ಹೇಳ ಹೇಳ.
ರಾಮ ರಾಮ ಸೀತಾ ರಾಮ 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 ಜಯ ಜಯ ರಾಮ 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 ಸೀತಾ ರಾಮ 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 ಬಂಗಾಡಿದ.
ಸೀತಾರಾಮ್ ಮಾಡೋದ್ ಹೆಂಗ? ರಾಮ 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 ಸೀತಾ. ಚೆನ್ನಾಗ್ ಮಾಡ್ತತ್ತಲ್ಲ.
ಫೈನಲಿ ನಾವು ಕೂಡ ಫಂಕ್ಷನ್ ಹಾಲ್ ಹತ್ರ ಬರ್ತಾ ಇದ್ದೀವಿ. ನಾವಿಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಇನ್ನು ಮೇಲ್ಗಡೆ ಹೋಗ್ತಾ ಇದ್ದೀವಿ.
ನನ್ನ ತಮ್ಮ ಬುಕ್ ಮಾಡ್ಕೊಂಡಿರೋದು ಬಂದ್ಬಿಟ್ಟು ಕೃಷ್ಣ ಪಾರ್ಟಿ ಹಾಲ್ ಅಂತೇಳಿ. ಮನೆಯಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ ಏನೋ ಆಗುತ್ತೆ. ನಾವಿನ್ನು ಅಲ್ಲಿಗೆ ಬಂದ್ಬಿಟ್ಟು ಇಲ್ಲೆಲ್ಲ ಒಂದೇ ಹತ್ರ ಇದೆ ಫ್ರೆಂಡ್ಸ್. ಕೆಳಗಡೆ ಊಟಕ್ಕಿದೆ, ಊಟ ಬಡ್ಸೋಕ್ಕೆ, ಮಧ್ಯಕ್ಕೆ ಫಂಕ್ಷನ್ ಹಾಲ್ ಇದೆ, ಮೇಲೆ ಬಂದ್ಬಿಟ್ಟು ಅಡುಗೆ ಮಾಡೋಕ್ಕಿದೆ. ಇಲ್ಲಿ ನೋಡಿ ಇವ್ರು.
ಟ್ವೆಂಟಿ ತೌಸಂಡ್ ಚಾರ್ಜ್ ಮಾಡಿದ್ದಾನೆ ನನ್ನ ತಮ್ಮ ಇದಕ್ಕೆ. ಚೆನ್ನಾಗಿತ್ತು ಫಂಕ್ಷನ್ ಹಾಲ್ ಮೇಲೆ ಅಡುಗೆ ಮಾಡೋಕ್ಕೂ ಚೆನ್ನಾಗಿತ್ತು. ಚಿಕ್ಕದಾಗಿತ್ತು ರೂಮ್ ಮೇಲೆ ಆದ್ರೂ ನಮಗೂ ಕಂಫರ್ಟಬಲ್ ಆಗಿತ್ತು. ವಾಶ್ರೂಮ್ಸ್ ಇದ್ದಾವೆ, ಡೆಕೋರೇಟ್ ಎಲ್ಲ ಇದಾವೆ. ಡೆಕೋರೇಟ್ ಮತ್ತೆ ಬೇರೆ ಇದಕ್ಕೆ. ಭಾರಿ ಫಂಕ್ಷನ್ ಹಾಲಿಗೆ ಮಾತ್ರ ಟ್ವೆಂಟಿ ತೌಸಂಡ್ ಚಾರ್ಜ್ ಮಾಡಿರೋದು. ಇನ್ನು ಅದೇ ಕಡಿಮೆ ಅಂದ ನನ್ನ ತಮ್ಮ. ಆದ್ರೆ ಮತ್ತೆ ನಮಗೆ ಬೇಕು ಅಂದ್ರೆ ಮಾಡಿಸ್ಕೋಬೇಕಲ್ಲ, ಹಂಗಾಗಿ ಸುಮ್ಮನೆ ಅದೇ. ಈ ಡೆಕೋರೇಟಿಗೆ ಬಂದ್ಬಿಟ್ಟು ಸಿಕ್ಸ್ ತೌಸಂಡ್ ಏನೋ ಚಾರ್ಜ್ ಮಾಡಿದ್ದಾರೆ ಅವರು. Six and half six thousand charge ಮಾಡಿದ್ದಾರೆ. ಪರವಾಗಿಲ್ಲ, ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತು ನಮಗೂ ಕೂಡ. ಫ್ರೆಂಡ್ಸಿಗೆಲ್ಲ ದುಡ್ಡು ಕೊಟ್ರೆ ಏನೆಲ್ಲ ಮಾಡ್ಕೊಡ್ತಾರೆ, ಯಾವ ಥರ ಎಲ್ಲ ಇರುತ್ತೆ. ಏನು ನಮ್ಮ ಹತ್ರ ದುಡ್ಡಿರ್ಬೇಕು ನೋಡಿ ಅಷ್ಟೇ, ದುಡ್ಡಿದ್ರೆ ಬೇಕಾದ್ದು ಬಂದು ಮಾಡ್ಕೊಡ್ತಾರೆ. ನೋಡ್ಬೋದು, ಅಲ್ಲಿ ಎರಡು ವಾಶ್ರೂಮ್ ಕೂಡ ಇದ್ದಾವೆ. ಇವನು ನನ್ನ ಚಿಕ್ಕವನು ತಮ್ಮ. ಇವನು ಡಾಮಿನೋಸಲ್ಲಿ ವರ್ಕ್ ಮಾಡ್ತಾನೆ ಸೂಪರ್ವೈಸರ್ ಆಗಿ.
ಎಲ್ಲ ಅಡುಗೆ ಮಾಡೋ ಹತ್ರ ಎಲ್ಲ ಇವರು ನಮ್ಮ ಮನೆಯವರು, ನನ್ನ ತಮ್ಮ ಇಬ್ರು ಇದ್ರು. ಪಾಪ ಎಲ್ಲ ನೋಡ್ಕೋತಾ ಇದ್ರು ಅವರು. ನಾವು ಹೆಂಗೋ ಬೇಗ ಹೋಗಿದ್ವಲ್ಲ, ಟಿಫನ್ಗೇನು ಹೇಳಿರ್ಲಿಲ್ಲ, ಅಡುಗೆಗೆ ಮಾತ್ರ ಮನೇಲೆ ತಿಂಡಿ ತಿನ್ಕೊಂಡು ಬಂದಿದ್ವಿ. ಅಡುಗೆನೂ ಅವ್ರು ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ರು ನಾವು ಹೋಗೋಷ್ಟೊತ್ತಿಗೆ. ಮೆನುನು ತುಂಬಾನೇ ಚೆನ್ನಾಗಿತ್ತು. ಮೆನು ಕೂಡ ಡ್ರೈ ಜಾಮೂನು ಮತ್ತು ಗೀ ರೈಸ್ ಮಾಡಿಸಿದ್ರು, ಪೂರಿ ಸಾಗು, ಪನ್ನೀರ್ ಕರಿ ಮಾಡಿಸಿದ್ರು, ವೈಟ್ ರೈಸು, ರಸಮ್ಮು, ಸಾಂಬಾರು, ಮಜ್ಜಿಗೆ, ಮತ್ತು ಇನ್ನೇನು ಐಸ್ ಕ್ರೀಮ್ ಇತ್ತು. ಆಮೇಲೆ ಕೇಕ್ ಅಂತ ಇದ್ದಿದ್ದೆ ನೋಡಿ, ಎಲ್ಲ ಇತ್ತು. ಚೆನ್ನಾಗಿತ್ತು ಮೆನು ಮಾತ್ರ, ಒಳ್ಳೆ ಊಟ. ಡ್ರೈ ಜಾಮೂನು ಚೆನ್ನಾಗೇ ಮಾಡಿದ್ರು, ಸಖತ್ತಾಗಿ ಮಾಡಿದ್ರು. ನಾವು ಇಲ್ಲಿ ಫೋಟೋ ಎಲ್ಲ ತೆಗೆಸ್ಕೊಳ್ಳೋಣ ಅಂತ ನಿಂತ್ಕೊಂಡ್ವಿ, ಟೈಮ್ ಇತ್ತ ಅಂತೇಳಿ. ನನ್ನ ತಮ್ಮನ ಫ್ರೆಂಡ್ಸು ಕೂಡ ಬಂದರು, ನನ್ನ ತಮ್ಮಂದ್ರು ಕೂಡ ಬಂದರು, ಅವರು ಕೂಡ. ನೋಡಿ ಇಲ್ಲಿ ಇವರು ನನ್ನ ಹರಿ ಫ್ರೆಂಡ್ಸ್ ಇವರೆಲ್ಲ. ನನ್ನ ತಮ್ಮನ ಫ್ರೆಂಡ್ಸ್ ಅಂದರೆ ನನಗೂ ತಮ್ಮಂದ್ರೆ ಅವರು. ಇವನು ಅನ್ಮೇಶ್ ಕಾರಟಿಗೆ ಅಂತೇಳಿ, ಇಲ್ಲೇ ನಮ್ಮೂರ ಹತ್ರನೇ ಇರೋದು ಇವರು. ಖುಷಿ ಎಷ್ಟು ಇಷ್ಟಪಡ್ತಾಳೆ ಇವನ್ನ ಅಂದರೆ, ಇವನು ಹಂಗೆ ಮಾಡ್ತಾನೆ. ಇವನು ಮಹಾದೇವ್ ಅಂತೇಳಿ, ಇವನು ಹರಿ ಫ್ರೆಂಡೇ. ಇವನು ಮಾಡಿರೋದು ಸಿವಿಲ್ ಇಂಜಿನಿಯರು, ಈಗ ಮಾಡ್ತಿರೋದು I T ಫೀಲ್ಡಲ್ಲಿ ಸಾಫ್ಟ್ವೇರ್ ಇಂಜಿನಿಯರು. ಏನ್ ನೋಡಿ, ಏನ್ ತಮ್ಮಂದ್ರು ಇವರು, ಎಲ್ರು ಹಿಂಗೆ ಇದಾರೆ ನೋಡಿ. ನೋಡಿ ಇವನು ಫೋಟೋ ತೆಗ್ಸ್ಕೊಳಕ್ಕೆ ನಿಂತ್ಕೊಂಡ. ಅಲ್ಲಿ ಒಂಥರ ಕಾಮಿಡಿ ಚೆನ್ನಾಗಿತ್ತು. ಎಲ್ರು ಬಂದವರೆಲ್ಲರೂ ಗಿಟಾರ್ ಹಿಡ್ಕೊಂಡು ಫೋಸ್ ಕೊಟ್ಕೊಂಡು ಫೋಟೋ ತೆಗ್ಸ್ಕೊಂತ ಇದ್ರೆ ನನ್ಗಂತೂ ಖುಷಿ ಆಗೋದು. ಚೆನ್ನಾಗೇ ಇತ್ತು. ಎಲ್ರು ನನ್ನ ತಮ್ಮನ ಫ್ರೆಂಡ್ಸ್ ಕೂಡ ಎಲ್ರು ಬಂದಿದ್ರು. ನಾವು ಇನ್ವೈಟ್ ಮಾಡಿದಾರಂತ ಯಾರು ಬಿಟ್ಟಿಲ್ಲ ಫ್ರೆಂಡ್ಸ್, ಎಲ್ರು ಬಂದಿದ್ದಾರೆ. ಪಾಪ ನನ್ನ ತಮ್ಮನ ಫ್ರೆಂಡ್ಸ್ ಆಕ್ಚುಲಿ ಅವತ್ತು ಸಂಡೇ ಇದ್ದಕ್ಕೋಸ್ಕರ ಬಂದಿದ್ರು. ನೋಡಿ ನಮ್ಮ ಮನೆಯವರಲ್ಲಿ ಹಣ್ಣು ಹಿಡ್ಕೊಂಡು ನಿಂತ್ಕೊಂಡಿದ್ದಾರೆ. ನನ್ನ ತಮ್ಮ ಇವ್ರು ನೋಡಿ, ಅವ್ರ ಮಾಮ ಬಂದ್ರು ಅಂತೇಳಿ ಹೋಗ್ತಾ ಇದ್ದಾರೆ ಮಾತಾಡ್ಸಕ್ಕೆ. ನಮ್ಮ ಮನೆಯವರು ಎಲ್ಲೋದ್ರೂ ಕೆಲಸ ಮಾಡ್ತಾ ಇರ್ತಾರೆ ನೋಡಿ ಪಾಪ.
That's it.
Friends ಕೂಡ ಎಲ್ಲರೂ ಬಂದಿದ್ರು. ಅವರು ಹನಿ ಬಂದಿದ್ದ, ಮಹಾದೇವ್ ಬಂದಿದ್ದು, ರಾಜು, ದಾಸು ಮತ್ತೆ ಶರತ್, ಇನ್ನು ಎಲ್ಲರೂ ಬಂದಿದ್ರು.
Like share ಮಾಡ್ತಾ ಹೌದೇನು? ಹ್ಮ್ ಇದೆಯಲ್ಲ ಇವತ್ತೇ ಮಾಡಿ ನೀನು ಮೊನ್ನೆ ಕಳ್ಸಿಲ್ಲ ನನ್ನ ಹತ್ರ, ನೀನು ಮಾಡೇ ಇಲ್ಲ.
ನನ್ನ ಸಣ್ಣ ತಮ್ಮನ ಫ್ರೆಂಡ್ಸ್ ಕೂಡ ಅವರು ಬಂದಿದ್ರು ಆಫೀಸ್ ಕಡೆಯಿಂದ.
ಸಬರ ನಮ್ಮ ಮನೆ ಹತ್ರ ಎಲ್ಲ ಮ್ಯಾನೇಜ್ಮೆಂಟ್ ಇಲ್ಲಿ
ಚೆನ್ನಾಗೇ ಆಯಿತು ಫ್ರೆಂಡ್ಸ್, ಪಾರ್ಟಿ ಕೂಡ ಚೆನ್ನಾಗೇ ಇತ್ತು. ಅವಳಿಗೆ ಒಂದು ಸ್ವಲ್ಪ ಊಟ ಮಾಡಿ ಮಲಗ್ಸೋಣ ಅಂತ ಅವಳು ಎಷ್ಟು ಟ್ರೈ ಮಾಡ್ತಾ ಇದ್ಲು, ಆದ್ರೂ ಊಟನೇ ತಿಂತಿರ್ಲಿಲ್ಲ. ತುಂಬಾ ಹಠಮಾರಿ ಅವಳು.
ಮೇಲೆ ಕಡಿಮೆ ಇರ್ತವು, ಮೇಲೆ ಹೋದಂಗೆ.
ಅಷ್ಟೇ ನಾವು ನೋಡಿ ಗೊತ್ತಲ್ಲ. ರಾಜ್ ಕಿಟ್ಟಿ ಬಡ್ಗೇರವರು ಫೋನಲ್ಲಿ ಬ್ಯುಸಿ ಇದ್ದಾರೆ.
ಕಮ್ಯುನಿಟಿ ನೋಡ್ಕೊಂಡು ಹೇಳ್ತೀಯಾ?
ನೋಡಿ ಖುಷಿ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಹನಿ ಜೊತೆಗೆ. ನನ್ನ ತಮ್ಮನ ಫ್ರೆಂಡ್ಸ್ ಇದ್ಬಿಟ್ರೆ ಅವ್ರಿಗೆ ಅಲ್ಲಿ ಇವಳಿಗೆ ತುಂಬಾ ಖುಷಿ ಇವಳಿಗೆ. ನೋಡಿ ನೆಕ್ಸ್ಟ್ ನಾನು ಕೂಡ ಇಲ್ಲಿ ಇವಳಿಗೆ ಹೇರ್ ಸ್ಟೈಲ್ ಮಾಡ್ತಾ ಇದ್ದೆ. ಇವಳ್ದು ಲಾಂಗ್ ಹೇರ್ ಇತ್ತು, ಸೊ ಆ ಡ್ರೆಸ್ಗೆ ಮತ್ತೆ ಜಡೆ ಎಲ್ಲ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ ಅಂತೇಳಿ ಫ್ರೀ ಹೇರ್ಸ್ ಬಿಡೋಣ ಅಂತ ಮಾಡಿದೆ. ಫ್ರೀ ಹೇರ್ಸ್ ಬಿಟ್ಟು ಕರ್ಲ್ ಮಾಡಿದ್ದೆ ಅಷ್ಟೇ. ಇಲ್ಲಿ ನೋಡಿ ಅಜ್ಜಿ ಮೊಮ್ಮಕ್ಕಳು ಹೇಗಿದ್ದಾರೆ, ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದಾರೆ. ಖುಷಿಗೂ ಡ್ರೆಸ್ ಮಾಡ್ಬೇಕಿತ್ತು, ಮಾಡ್ದೆ ನೋಡಿ.
ಖುಷಿ ಖುಷಿ ಹಾಯ್ ನೋಡು. ಹ್ಞೂ ಹೇಳು ಹೇಳು ಹ್ಞೂ ಹೇಳಮ್ಮ, ಹೇಳು, ಇದು ನೋಡಿ ಹೇಳ್ಬೇಕಿಲ್ಲಿ. ಹ್ಞೂ ಯಾವ್ದು ಹ್ಯಾಪಿ ಬರ್ತ್ಡೇ ಜಾನಂದು? ಎಲ್ಲರೂ ಬಂದಿದ್ದಾರೆ, ಯಾರು ಬಂದಿದ್ದಾರೆ? ಹ್ಞೂ ಹ್ಞೂ ನೀಟಾಗಿ ಕೊಡ್ಬೇಕಲ್ಲ, ನೀಟಾಗಿ ಕೊಡ್ಬೇಕಲ್ಲ ನೀನು. ಇಲ್ಲಿ ಒಂದೇ ಒಂದೇ ಇಲ್ಲ, ಸ್ವಲ್ಪ ನೋಡು.
ಖುಷಿ ಡ್ರೆಸ್ ನೋಡಿದ್ರಲ್ಲ, ಅದು ಬಂದ್ಬಿಟ್ಟು ಮೆಜೆಸ್ಟಿಕ್ ಅಲ್ಲಿ ತಗೊಂಡಿದ್ದು. ಏನ್ ಗೊತ್ತಾ ಫ್ರೆಂಡ್ಸ್, ನಾನು ಮೆಜೆಸ್ಟಿಕ್ ಹೋಗ್ಬೇಕಾದ್ರೆ ನನ್ನ ಫೋನೇ ತಗೊಂಡು ಹೋಗಿರ್ಲಿಲ್ಲ, ಮನೇಲೇ ಮರ್ತೋಗ್ಬಿಟ್ಟಿದ್ದೆ ಅರ್ಜೆಂಟ್ಗೆ. ಎಷ್ಟು ತಗೊಂಡ್ವಿ ಗೊತ್ತಾ ನಾವಲ್ಲಿ ಮೆಜೆಸ್ಟಿಕ್ ಅಲ್ಲಿ. ಡ್ರೆಸ್ ತಗೊಂಡ್ವಿ, ಖುಷಿಗೂ ಡ್ರೆಸ್ ತಗೊಂಡ್ವಿ, ತಮ್ಮಂದ್ರಿಗೆ ಶರ್ಟ್ಸ್ ತಗೊಂಡ್ವಿ, ನನ್ನ ಮಗನಿಗೂ ಶರ್ಟ್ ತಗೊಂಡ್ವಿ. ಇಷ್ಟೆಲ್ಲ ಚಿಟ್ಟಿಗೆ ಚಿಕ್ಕ ಪುಟ್ಟ ಫ್ರಾಕ್ ಎಲ್ಲ ತಗೊಂಡ್ವಿ, ಟಿ ಶರ್ಟ್ಸ್ ಆ ಥರ ಎಲ್ಲ ಈ ಥರ ಎಲ್ಲ ತಗೊಂಡ್ವಿ. ಬಟ್ ನನಗೆ ವಿಡಿಯೋ ಮಾಡೋಕೆ ಫೋನ್ ಇಲ್ಲ, ಏನಿಲ್ಲ, ಹಾಗಾಗಿ ಸುಮ್ಮನಾಗ್ಬಿಟ್ಟೆ. ಆ್ಯಕ್ಚುಲಿ ನನ್ನ ತಮ್ಮನ ಫೋನ್ ಆದರೂ ತಗೊಳ್ಳೋಣ ಅಂದರೆ ಅವರು ಒಂದು ಕಡೆ ಹೋಗಿದ್ರು, ನಾನು ನಾನು ರಾಣಿ ಒಂದು ಕಡೆ ಹೋಗಿದ್ವಿ. ಬಟ್ ಎಲ್ಲರೂ ಒಂದು ಕಡೆ ಹೋದ್ರೆ ಕೆಲಸ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನೋಡಿ ರಾಣಿಗೂ ಮೇಕಪ್ ಎಲ್ಲ ಮಾಡಿ ನಾನು ಚಿಟ್ಟಿಗೆ ಡ್ರೆಸ್ ಮಾಡೋಣ, ಅವಳಿಗೆ ಚಿಟ್ಟಿಗೆ ಫೋಟೋ ಶೂಟ್ ಮಾಡ್ಸೋಣ ಜಾನುಗೆ ಅಂತ ಹೇಳ್ಬಿಟ್ಟು ನಾವು ಬೇಗನೆ ಬಂದಿದ್ವಿ ಹಾಲ್ಗೆ. ಯಾಕಂದರೆ ನಮಗೂ ರೆಡಿ ಆಗೋಕ್ಕೆ ಟೈಮ್ ಬೇಕು ಅಂತ, ಅವಳಿಗೂ ರೆಡಿ ಮಾಡಬೇಕು ಪಾಪುಗೂ. ಯಾಕಂದ್ರೆ ಅವಳು ಒಂದೊಂದ್ಸಲ ಸುಮ್ಮನೆ ಇರ್ತಾಳೆ, ಒಂದ್ಸಲ ಸುಮ್ಮನೆ ಇರೋದಿಲ್ಲ, ಹೀಗೆಲ್ಲ ಇರುತ್ತೆ ನೋಡಿ. ನಾವು ಆದಷ್ಟು ಬೇಗನೆ ಬಂದಿದ್ವಿ, ಯಾಕಂದರೆ ಅಡುಗೆ ಅವ್ರಿಗೆ ಅಂತೇಳಿ ನಮ್ಮ ಮನೆಯವ್ರು ಕೂಡ ಬೇಗ ಬಂದಿದ್ರಲ್ವ, ಅವ್ರು ಹೇಳಿ ಬಂದಿದ್ರು ಬೇಗ ಬನ್ನಿ, ಸುಮ್ಮನೆ ಮನೇಲಿದ್ದು ಏನು ಮಾಡ್ತೀರಾ, ಅಲ್ಲಾದರೂ ಇದ್ದರೆ ಸ್ವಲ್ಪ ಯಾರಾದರೂ ಬಂದರೆ ಮಾತಾಡ್ಸೋಕ್ಕಾದ್ರೂ ಬರುತ್ತೆ ಅಂತೇಳಿ. ಪಾಪ ಫೋಟೋಗ್ರಾಫರ್ ಕೂಡ ಬೇಗನೆ ಬಂದರು ಅವರು, ಪಾಪುಗೆ ಫೋಟೋಶೂಟ್ ಮಾಡಿಸ್ಬೇಕಂದಿದ್ದಕ್ಕೆ. ನೋಡಿ ಫ್ರೆಂಡ್ಸ್, ನಾನು ಮೇಕಪ್ ಮಾಡಿದ ಎಷ್ಟು ಚೆನ್ನಾಗಿ ಬಂದಿತ್ತು ಅವಳಿಗೆ ಅಂದರೆ ನಿಜವಾಗ್ಲೂ ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು, ಅಷ್ಟು ಚೆನ್ನಾಗಾಗಿತ್ತು.
ಜಾನು
ಏನು ಮಾಡ್ತೀರಾ, ಫೋಟೋಸೇ ತೆಗಿಯೋಕ್ಕಾಗಲಿಲ್ಲ ನೋಡಿ.
ಜಾನು ವಾವ್ ಹಾಯ್. ಕ್ರಾಸ್ ಆಯ್ತು ಮಮ್ಮ, ಅದು ಸ್ಟ್ರೇಟ್ ಆಗಿಡ್ಬೇಕಾಯ್ತು. ಅದೇ ಕುಂದ್ರತೈತಿ. ಹಾ ಈಗ ನೋಡಿ, ಈಗ ನೋಡು ಜಾನು.
ಏ ಜಾನ್ವಿ.
ಅಮ್ಮ ಹಿಂಗೆ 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 ನೀ ಈ ಕಡೆ ಹೋಗು ಖುಷಿ ಚಂದ. ಅಮ್ಮ ಹಿಂಗೆ ಹಿಂಗೆ
ಈ ಕಡೆ ಈ ಕಡೆ ಈ ಕಡೆ. ಹಾ, ಇಡ. ವೆರಿ ಗುಡ್. ಬಲು ಬಲು ಇಲ್ಲ, ಅಂಕಲ್ ನೋಡು, ಅಂಕಲ್ ನೋಡು.
ತಗೊಂಡ್ ಬಂದ್ರೆ ಇದನ್ನ ತಗೋ, ಇದನ್ನ ತಗೋ, ತಗೋ.
ಹಾ, ತಗೋ.
ಮುಂದೆ ಬಾ.
ಹಾ, ಹಾ, ಗುಡ್.
ಹಂಗೆ ಮುಂದೆ ತಗೋ ತಗೋ ಬಾ. ಹಾ, ತಡಿ, ಬರ್ತಾ ತಡಿ ಸ್ವಲ್ಪ.
ಜಾನು.
ರಾಜು, ಹಿಂಗೆ ಮುಂದೆ ಮುಂದೆ ಕುಂತ್ಕೊ, ಮುಂದೆ ಬಾ. ಹಾ, ಮುಂದೆ ಬಾ, ಹಿಂಗೆ ಅಂಬೆಗಾಲ್ ಕುಂತ್ಕೊ.
ಇಲ್ಲಿ ನಮ್ಮ ರಾಜು ಹನುಮಂತು ಎಷ್ಟು ಸರ್ಕಸ್ ಮಾಡ್ತಾ ಇದಾರೆ ಪಾಪ. ಅವಳ ಫೋಟೋ ಶೂಟ್ ಮಾಡ್ಸಕ್ಕೆ ಎಷ್ಟು ನಿಜ ಅವರಾಗ್ಲಿಕ್ಕೆ ಅವಳ ಸುಧಾರಿಸಿದ್ದಾರೆ. ತುಂಬಾ ಹಠ ಮಾಡಾಳ ನೋಡಿ, ಹೆಂಗೆಲ್ಲ ಆಡ್ತಿದ್ದಾಳೆ ನಮ್ ಜಾನು. ಪಾಪಚ್ಚಿ ಅವಳಾದ್ರೆ ಸಿಕ್ಕಾಪಟ್ಟೆ ಪಾಪಚ್ಚಿ. ತುಂಬಾ ಸೊರಗ್ಬಿಟ್ಟಿದ್ದಾಳೆ ಫ್ರೆಂಡ್ಸ್, ಭಾಳ ವೀಕ್ ಆಗ್ಬಿಟ್ಟಿದ್ದಾರೆ. ಮೊದಲು ಒಂದ್ ಸ್ವಲ್ಪ ಗುಂಡ್ ಗುಂಡಿಗೆ ಚೆನ್ನಾಗಿದ್ಲು, ಬರ್ತಡೆ ಮುಂದ್ಗಡೆ ತುಂಬಾ ವೀಕ್ ಆಗ್ಬಿಟ್ಲು ಅವಳು ಕೂಡ. ನೋಡಿ ಹಿಂಗಿರುತ್ತೆ ಮಕ್ಕಳ ಸಹವಾಸ, ಮಕ್ಕಳ ಜೊತೆಗೆ ಇವರು ಮಕ್ಕಳಾಗ್ಬಿಟ್ಟಿದ್ದಾರೆ. ನಮ್ ಖುಷಿ ನೋಡಿ ಏನೇನೋ ಎತ್ಕೊಂಡು ಆಡ್ತಾ ಇದ್ದಾಳೆ. ನೆಕ್ಸ್ಟ್ ಇವ್ರು ಕೂಡ ಕಪಲ್ಸ್ ಫೋಟೋ ತೆಗೆಸ್ಕೊತಾ ಇದ್ದಾರೆ ಇಲ್ಲಿ ಪಾಪನ ಎತ್ಕೊಂಡು. ಆದ್ರೆ ಅವಳು ಆವಾಗಲೇ ಸುಮ್ಮನೆ ಇರ್ತಿರ್ಲಿಲ್ಲ ನೋಡಿ. ನನ್ನ ತಮ್ಮ ನೋಡಿ, ಇದ್ರಲ್ಲಿ ಕಾಣ್ಬೋದು ನಿಮಗೆ ರಾಣಿ ಡ್ರೆಸ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ತಮ್ಮಂದು ಶರ್ಟ್ ಆದರೂ ಅದೇ ಕಲರ್ ತಗೊಂಡ್ವಿ ನಾವು, ಇಬ್ರಿಗೂ ಸೇಮ್ ಆಗುತ್ತೆ ಅಂತ ಹೇಳಿ. ಇವ್ರು ನೋಡಿ ಏನೋ ಪ್ರಳಯ ಆಗಿದೆ ಅನ್ನೋ ಥರ ನಿಂತ್ಬಿಟ್ಟಿದ್ದಾರೆ, ಒಂಚೂರು ಸ್ಮೈಲ್ ಇಲ್ಲ. ಇದು ಶೂಟ್ ಮಾಡ್ಬೇಕಾದ್ರೆ ನಾನು ಇರ್ಲಿಲ್ಲ ಅಲ್ಲಿ, ಇಲ್ಲಾಂದ್ರೆ ಹೇಳ್ತಿದ್ದೆ ಅವ್ರಿಗೆ ಸ್ವಲ್ಪ ಆದ್ರೂ ನಗಡಿ ಅಂತ ಹೇಳಿ. ನಮ್ಗಾದ್ರೂ ಯಾರಿದ್ದಾರೆ ಎಲ್ಲ ಇವರೇ ನೋಡಿ. ನೆಕ್ಸ್ಟ್ ಇಲ್ಲೆಲ್ಲ ಡೆಕೋರೇಷನ್ ಮಾಡಿ ಇದು ಫಿನಿಶ್ ಆಗಿತ್ತು. ಇದು ಕೂಡ ಚೆನ್ನಾಗೇ ಮಾಡಿದ್ರು ಫ್ರೆಂಡ್ಸ್, ನಮ್ಗೇನೋ ಇಷ್ಟ ಆಯ್ತು.
ಇಲ್ಲಿ ಇವರಿಬ್ರು ನೋಡಿ ಏನೋ ನೋಡ್ತಾ ಆಡ್ತಾ ಇದ್ದಾರೆ. ಇವಳು ಎಷ್ಟಂದ್ರೆ ಇವರೆಲ್ಲರೂ ಇದ್ಬಿಟ್ರೆ, ನಮ್ಮ ಮರಿ ಫ್ರೆಂಡ್ಸ್ ಎಲ್ಲ ಇದ್ಬಿಟ್ರೆ ಅವ್ರ ಮಾಮಂದ್ರು ಊಟ ಬೇಡ ತಿಂಡಿ ಬೇಡ ಏನು ಬೇಡ ನೋಡಿ, ಹಿಂಗೆ ಅವ್ರ ಜೊತೆ ಹರಟೆ ಹೊಡಿತಾ ಇರ್ತಾಳೆ.
ಖುಷಿ ನೋಡಿ ಹನುಮಾನ್ ಜೊತೆಗೆ ಎಷ್ಟು ಖುಷಿ ಖುಷಿಯಾಗಿದ್ದಾರೆ. ನನ್ ಖುಷಿ ಎಲ್ರ ಜೊತೆನೂ ಹಂಗೆ ಇರ್ತಾಳೆ. ಇವಳೆಲ್ಲ ಹೆಂಗೆ ಅಂದ್ರೆ ಇಷ್ಟು ಜನರ ಮಾವ ಅಂದ್ರೆ ಮುದ್ದಿನ ಸೊಸೆ ಇವಳು. ನಮಗೂ ಇನ್ನು ಕೇಕ್ ಕಟ್ಟಿಂಗ್ಗೆ ಟೈಮ್ ಆಗ್ತಾ ಬಂತು. ಕೇಕ್ ಕಟ್ ಮಾಡೋಣ ಅಂತೇಳಿ ಎಲ್ಲ ತಯಾರಿ ಮಾಡ್ಕೊಂಡ್ವಿ. ಚಿಟ್ಟಿ ನೋಡಿ, ಚಿಟ್ಟಿ ಡ್ರೆಸ್ ಬರ್ತ್ಡೇ ಡ್ರೆಸ್ ಇದೆ, ಬಟ್ ನಿಮಗೆ ಫುಲ್ ತೋರ್ಸಕ್ ಆಗ್ಲಿಲ್ಲ ಅದು. ನನ್ನ ತಮ್ಮ ಫಸ್ಟ್ ಇಯರ್ ಬರ್ತ್ಡೇ ಅಂತೇಳಿ ಅವಳಿಗೆ ಗೋಲ್ಡ್ ಚೈನ್ ಮಾಡಿಸಿದ್ದಾನೆ. ಇಷ್ಟು ರೇಟಲ್ಲೂ ನನ್ನ ತಮ್ಮ ಹಂಗೆ ಮಾಡಿಸ್ತಾ. ಖುಷಿನೇ ಬರ್ತ್ಡೇಗೆಲ್ಲ ಆಗ್ಬಿಟ್ಟಿದ್ಲು. ಇಲ್ಲಿ ಎಷ್ಟು ಮಾಡ್ತಾ ಇದ್ದಾಳೆ ನೋಡಿ. ನನ್ನ ತಮ್ಮ ಆದ್ರೂ ಸಿಕ್ಕಾಪಟ್ಟೆ ಸ್ವಾಭಿಮಾನಿ ಫ್ರೆಂಡ್ಸ್. ಅವ್ನು ಯಾರ ಹತ್ರನೂ ಹಿಂಗೆ ಕೈ ಚಾಚಿ ಕೇಳಬೇಕು, ದುಡ್ಡು ಇಸ್ಕೋಬೇಕು, ಏನಾದರೂ ಬೇಕಾದ್ರೆ ಅವಶ್ಯಕತೆ ಇದ್ದಲ್ಲಿ ಅನ್ನೋ ಮನುಷ್ಯನೇ ಅಲ್ಲ, ಅಲ್ವೇ ಅಲ್ಲ ಅವನು. ತನ್ನ ಜೀವನ ಏನು, ತನ್ನ ದುಡಿಮೆ ಏನು ಅಷ್ಟೇ ನೋಡಿ ಫ್ರೆಂಡ್ಸ್. ಅವನು ಯಾರದ್ ಮೊದ್ಲಿಂದನೂ ಹಂಗೆ ಬಂದಿದ್ದಾನೆ. ಅವ್ರ ಅಪ್ಪನ ಹತ್ರ ಆದ್ರೂ ಹಂಗೆ ಇದ್ದ, ನಮ್ಮ ಅಪ್ಪನ ಹತ್ರ ಅವನು ಒಂದ್ ರೂಪಾಯಿ ಕೊಡ್ತಿರ್ಲಿಲ್ಲ ಬೇಗ ಕೈ ಎತ್ತಿ ಅವನು. ಅಷ್ಟು ಸ್ವಾಭಿಮಾನಿ, ಕೇಳ್ತಾನೂ ಇರ್ಲಿಲ್ಲ ಹಂಗೆ ಅವನು. ಏನ್ ಮಾಡ್ತೀರಾ, ನಮ್ಮ ಪರಿಸ್ಥಿತಿ ಎಲ್ಲ ಹೆಂಗಿದೆ ನಾ ನಮಗೂ ತಂದೆ ತಾಯಿನೆಲ್ಲ ಕಳ್ಕೊಂಡು ಚಿಕ್ಕ ವಯಸ್ಸಲ್ಲೇ ತುಂಬಾನೇ ಸಫರ್ ಪಟ್ಟಿದ್ವಿ ಫ್ರೆಂಡ್ಸ್. ತುಂಬ ಕಷ್ಟಪಟ್ಟಿದ್ದೀವಿ ನಾವಾದರೆ. ಏನು ಈಗ ದೇವ್ರ ದಯೆಯಿಂದ ಈಗ ಒಂದು ಸ್ವಲ್ಪ ಚೆನ್ನಾಗಿದ್ದೀವಿ ಅಷ್ಟೇ ನೋಡಿ. ನಾವು ಎಲ್ಲ ಚಿಟ್ಟಿಗೆ ಆರತಿ ಮಾಡಿ ಅವಳಿಗೆ ಅಕ್ಷತೆ ಕಾಳಾಕಿ ಒಳ್ಳೆ ಮನಸ್ಸಿಂದ ಆರಿಸಿದ್ವಿ ನೋಡಿ. ಅವಳು ಚೆನ್ನಾಗಿರ್ಬೇಕು, ತಮ್ಮ ತಮ್ಮನ ಹೆಂಡತಿ ಅವರು ಚೆನ್ನಾಗಿರ್ಬೇಕು. ನಾವೆಲ್ಲ ತುಂಬ ಕಷ್ಟದಲ್ಲಿ ಬಂದಿದ್ದೀವಿ ಫ್ರೆಂಡ್ಸ್ ಮೊದಲಿಂದ ನಾವಾದ್ರೂ. ಏನು ಅವರು ಚೆನ್ನಾಗಿರ್ಬೇಕು ಅಷ್ಟೇ ನಮ್ ನನಗೂ ಖುಷಿ ನೋಡಿ. ಇರೋಷ್ಟು ದಿನ ಎಲ್ಲರೂ ಚೆನ್ನಾಗಿರೋಣ, ಸುಮ್ಮನೆ ಶತ್ರುತ್ವ ದ್ವೇಷ ಬೆಳೆಸ್ಕೊಂಡು ಏನೂ ಆಗೋದಿಲ್ಲ ಫ್ರೆಂಡ್ಸ್, ಸುಮ್ಮನೆ ಅವೆಲ್ಲ. ನೋಡಿ ರಾಣಿನೂ ಆರತಿ ಮಾಡ್ತಾ ಇದ್ದಾಳೆ. ಅವಳು ಆದ್ರೂ ನನ್ನ ಹತ್ರ ಹಂಗೆ ಅಡ್ಜಸ್ಟ್ ಆಗ್ತಾಳೆ ಫ್ರೆಂಡ್ಸ್, ನಾನಾದ್ರೂ ಅವಳ ಹತ್ರ ಹಂಗೆ ಅಡ್ಜಸ್ಟ್ ಆಗ್ತೀನಿ.
ನೋಡಿ ಸರ್.
ನೆಕ್ಸ್ಟು ಖುಷಿ ಸಾರಿ ಚಿಟ್ಟಿ ತುಂಬ ಅಳ್ತಾ ಇದ್ಲು. ಸೊ ನಾವು ಹಂಗೆ ಫೋಟೋಗ್ರಾಫರ್ ಪಾಪ ಒಂದು ಫೋಟೋ ತೆಗಿತೀನಿ ಅಂತ ಅಂತ ಇದ್ದ. ನಾವೇ ಇರಲಿ ಬಿಡಿ ಸರ್, ಬೇಡ ಕೇಕ್ ಕಟ್ ಮಾಡ್ಸೋಣ, ಯಾಕಂದರೆ ಅವಳು ತುಂಬ ಅಳ್ತಾ ಇದ್ದಾಳೆ ಅಂತೇಳಿ ಸುಮ್ಮನಾದ್ವಿನ. ಎಷ್ಟು ಹಠಮಾರಿ ನೋಡಿ, ಅಷ್ಟು ಮಕ್ಕಳು ಹಿಂಗೆ ನೋಡಿ, ಬೇಕು ಬೇಕಿಲ್ಲದ ಟೈಮಲ್ಲಿ ಸುಮ್ಮನೆ ಇರ್ತಾರೆ, ಬೇಕಾ ಟೈಮ್ನಲ್ಲಿ ಈ ಥರ ಅಳ್ತಾರೆ. ಇಷ್ಟು ನಮ್ಮ ಖುಷಿಮ ನೋಡಿ. ಆ್ಯಕ್ಚುಲಿ ನನ್ನ ಖುಷಿ ಡ್ರೆಸ್ಸು ಆನ್ಲೈನಲ್ಲಿ ತರಿಸಿದ್ದು ನಾನು, ಶಾಪ್ಸಲ್ಲೇ ತರಿಸಿದ್ದು. ಎಷ್ಟು ಚೆನ್ನಾಗಿದೆ ಡ್ರೆಸ್ ಮಾತ್ರ, ತುಂಬಾ ಚೆನ್ನಾಗಿದೆ. ಜಸ್ಟ್ ಫೋರ್ ಫಿಫ್ಟಿ ಅದು. ಒಳ್ಳೆ ಡ್ರೆಸ್ಸು, ಕ್ವಾಲಿಟಿನೂ ಚೆನ್ನಾಗಿತ್ತು. ನಮ್ಮ ರಾಜ್ ಕಿಟ್ಟಿ ಬಡಿಗೇರ್ ನೋಡಿ, ಇವನ್ಗಾದ್ರೆ ನಮ್ಮ ಖುಷಿ ಹರಿಪಿಂಡು ಹರಿಪಿಂಡು ಅಂತ ಇದ್ಲು ಯಾವಾಗ್ಲೂ ಅವಳು, ಈಗಲೂ ಹಂಗೆ ಅಂತಿರ್ತಾಳೆ. ನನ್ನ ತಮ್ಮ ನೀನು ಈ ಥರ ಎಲ್ಲ ಶೋಕಿ ಮಾಡೋದೇ ಇಲ್ಲ, ನಮ್ ನಾಮ್ ಬಲವಂತಕ್ಕೋಸ್ಕರ ಮಾಡಿದಾನೆ.
ನನ್ನ ತಮ್ಮ, ನಮ್ಮ ಮನೆಯವರು, ಖುಷಿ, ನಮ್ಮ ಇಂಜಿನಿಯರ್ ಸಾಹೇಬ್ರು. ಕೆಲವೊಂದು ಫೋಟೋಸು ಎಲ್ಲ ಮಿಸ್ ಆಗ್ಬಿಟ್ಟಿದ್ದಾವೆ ಫ್ರೆಂಡ್ಸ್. ಇನ್ನೂ ತುಂಬ ಇತ್ತು ವೀಡಿಯೋಸು, ಫೋಟೋಸು. ನಮ್ಮ ಖುಷಿ ಕೈಯಲ್ಲಿ ಫೋನ್ ಇರುತ್ತೆ, ಸೊ ಅವಳು ಏನು ಬೇಕಾದ್ರೂ ಮಾಡಿಬಿಟ್ಟಿರ್ತಾಳೆ. ನೋಡಿ, ಇವರೆಲ್ಲ ನನ್ನ ತಮ್ಮನ ಫ್ರೆಂಡ್ಸು ಎಲ್ರೂ ಬಂದಿದ್ರು. ನೆಕ್ಸ್ಟ್ ನಮ್ಮ ಸರ್ದಿ ಫ್ಯಾಮಿಲಿ ಫೋಟೋ ಅಂತ ಬಂತು. ಎಲ್ರನ್ನೂ ಊಟಕ್ಕೆ ಕಳಿಸಿ ನಾವು ಒಂದೆರಡು ಫೋಟೋ ತೆಗ್ಸ್ಕೊಳ್ಳೋಣ ಅಂತ ನಿಂತ್ಕೊಂಡ್ವಿ. ನಾ ಇಲ್ಲಿ ಇನ್ನೂ ಬೇರೆಯವರೆಲ್ಲ ಊಟ ಮಾಡ್ಬೇಕಾದ್ರೆ ನಾನು ಏನೂ ವೀಡಿಯೋ ಮಾಡಲಿಲ್ಲ. ನಮ್ಮ ರಾಜು ನೋಡಿ ಖುಷಿಗೆ ಊಟ ಮಾಡಿಸ್ತಾ ಇದ್ದಾನೆ.
ಊಟ
ಉಳಿಸ ನೋಡಿ ನಮ್ಮ ತಟ್ಟೆಗೆ ಎಲ್ಲರೂ ಏನಾದ್ರು ಉಳಿಸ ನಾನು ಮತ್ತೆ ನಾನು ಹಾಕಿನಿ ಎಕ್ಸ್ಟ್ರಾ.
ಅಷ್ಟು ಮಾಡ್ಬಿಟ್ಟೆ ಅಷ್ಟು.
ನನ್ನ ತಟ್ಟೆ ಇವನಾದ್ರು ಇವನಾದ್ರು ಅಮ್ಮ ಅಮ್ಮ ಏನ್ ಗೊತ್ತ, ನನ್ನ ನನ್ನ ತಟ್ಟೆ ಅರ್ಧ ಇವನ್
ಕೇಕ್ ಎಲ್ರಿಗೂ ಹಾಕಿದ್ರ? ಕೇಕು ಕೇಕ್ ಎಲ್ರಿಗೂ ಹಾಕಿದ್ರ?
ನಮ್ಮ ಕೋಟೆಪ್ಪ ದಾಸ್ ನೋಡಿ.
ಎಲ್ಲರೂ ಚೆನ್ನಾಗಿ ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ. ಇನ್ನು ಸ್ವಲ್ಪ ರೈಸ್ ಹಾಕ್ಲಾ?
ಅಲ್ಲಿ ನಾವೇನ ನಾವೆಲ್ಲ ಊಟ ಮಾಡಿಕೊಂಡು ಫಂಕ್ಷನ್ ಅಲ್ಲಿಂದ ಮನೆಗೆ ಹೊರಟ್ವಿ.
ಬಳೆ ತೋರ್ಸು ನಿಂದು ಬಳೆ. ಚಿಟ್ಟಿ ಬಳೆ
ಬಟ್ ಅಲ್ಲಿ ಏನು ಫ್ರೆಂಡ್ಸ್, ಏನು ಊಟ ಮಾಡೋಕ್ಕಾಗಲಿಲ್ಲ ಸರಿಯಾಗಿ.
ಬಳೆ ತೋರ್ಸು ಇಲ್ಲಿ ಬಳೆ. ನೀನ್ ಅಂದೆಲ್ಲ ಪಚ್ಚಿ ತಗೊಂಡೋಗ್. ನೀನ್ ಅಂದೆಲ್ಲ ತಗೊಂಡೋಗ್. ಹಾ ಓಮ ಹಾಯ್ ಮಾಡು. ಹಾಯ್ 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 ಚಿಟ್ಟಿ. ಆತ ಹ್ಞೂ ಪಪ್ಪ ಮಮ್ಮ ಹ್ಞೂ ಪಪ್ಪಿ ಪಪ್ಪಿ. ಹ್ಞೂ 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 ಪಪ್ಪಿ ಚಿಟ್ಟಿ ಪಪ್ಪಿ. ಟಾಟಾ ಟಾಟಾ ಚಿಟ್ಟಿ ಟಾಟಾ ಚಿಟ್ಟಿ. ಹಿಂಗೆ ಚಿಟ್ಟಿ ಟಾಟಾ. ಹಾಯ್ ಮಾಡು. ಹಾಯ್ ಹಾಯ್ ಚಿಟ್ಟಿ ಹಾಯ್. ಯಾರದು? ಹ್ಮ್ ಹ್ಮ್ ರಾಮ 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 ಸೀತಾರಾಮ. ಓಯ್ ಓಯ್ ಮಾ ಓಯ್ ರಾಮ ರಾಮ ಹೇಳು, ನೀನು ಹೇಳು. ರಾಮ ರಾಮ. ಪ್ಲೇನ್ ಕಿಸ್ ಕೊಡು ಒಂದು ಪ್ಲೇನ್ ಕಿಸ್ ಪ್ಲೇನ್ ಕಿಸ್. ಹ್ಞೂ ನಾನು ನಾನು ಹ್ಞೂ ನಂದು ಹ್ಞೂ ನಿನ್ನೆ ನನಗೆ ಹ್ಞೂ thank you.
Next ನಾವೇನೆಲ್ಲ ಮನೆಗೆ ಹೊರಡ್ತಾ ಇದ್ವಲ್ಲ, ಅಲ್ಲಿ ಎಲ್ಲ ಪ್ಯಾಕ್ ಮಾಡ್ಕೋಬೇಕಲ್ಲ, ನಾವೇನೇನೆಲ್ಲ ತಗೊಂಡೋಗಿದ್ವಿ. ಅಡುಗೆನೂ ಒಂದು ಸ್ವಲ್ಪ ರಾತ್ರಿ ಊಟಕ್ಕೆ ಬೇಕು ಅಂತ ಅದನ್ನು ತಂದ್ಕೊಂಡ್ವಿ. ಮಿಕ್ಕಿದ್ದೆಲ್ಲ ಅವ್ರವ್ರಿಗೆ ಅವ್ರ ರಿಲೇಷನ್ಸ್ಗೆ ಅವರೆಲ್ಲ ಕೊಟ್ಟು ಕಳಿಸ್ಬಿಟ್ವಿ. ಯಾಕಂದರೆ ವೇಸ್ಟ್ ಮಾಡಬಾರ್ದು ನೋಡಿ, ಪಾಪ ಅವನು ತುಂಬ ಕಷ್ಟಪಟ್ಟು ದುಡ್ದಿರೋದು ಅದೆಲ್ಲ. ಯಾರಾದ್ರೇನು ಫ್ರೆಂಡ್ಸ್, ಏನು ವೇಸ್ಟ್ ಮಾಡಬಾರ್ದು ನಾವು. ನೋಡಿ, ಫೈನಲಿ ಮನೆಗೆ ಬಂದ್ವಿ.
ಎ ಎ ಏನು ಬಿಡ, ಏನು ನೀನು ನೀನು ಏನು ಎ ಹೇಳು.
ನಿಮ್ಮ ಮಕ್ಕಳ ಜೊತೆಗೆ ಹೆಂಗೆ ಆಟ ಆಡ್ತಾ ಇದ್ದಾನೆ ನೋಡಿ, ಇಬ್ರ ಜೊತೆಗೆ ಕುತ್ಕೊಂಡು.
ಎ ಬಿ
ಬಿ.
ನೋಡಿ ಫ್ರೆಂಡ್ಸ್, ನನ್ನ ವಿಡಿಯೋದಲ್ಲಿ ನನ್ನ ಜಾನು birthday ಸೆಲೆಬ್ರೇಷನಲ್ಲಿ ಏನೆಲ್ಲ ಮಾಡಿದ್ವಿ ಅಂತ ನಿಮಗೂ ತಿಳಿಸಿದ್ದೀನಿ.
ಅನ್ನು ಬಿ. ಸಿ.
ಆದಷ್ಟು ಹಾಕಿದ್ದೀನಿ ನಾನೆಲ್ಲ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye friends.